ಇವಾಗೆಲ್ಲ ಇವಾಗ ಬಂದು ಬೆಳಗ್ಗೆ ಸ್ಟಾರ್ ಆದವರಲ್ಲ ನಾವು.
ಸ್ಟಾರ್ ಆದವರಲ್ಲ, ಹೌದೌದು.
ನಾವೊಂದು 8 ಇಯರ್ಸ್ ಕಷ್ಟವಿದ್ದೀನಿ, ತುಂಬಾ ಅನುಭವಿಸಿದೀನಿ. ಟ್ರೋಲ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಅನುಭವಿಸಿದೀನಿ.
ಹೌದು.
ಇವಾಗ ಏನಕ್ಕೆ ಸ್ವಲ್ಪ ದೂರ ಆಗಿದೆ ಅಂದ್ರೆ ಈ ಸೋಷಿಯಲ್ ಮೀಡಿಯಾದಿಂದ ತುಂಬಾ ಲೋ ಕೆಳಕ್ಕೆ ಇಳಿದ್ಬಿಟ್ಟಿದ್ದಾರೆ ಜನ.
ಹೌದು.
ಏನ್ ಹಿಂಗ್ ಹಿಂಗ್ ಇದ್ ಮಾಡ್ತಾ ಇದ್ರೆ ಬರೀ ಬ್ಯಾಡ್ ವರ್ಡ್ಸ್ ಬರೋದು, ಅಮ್ಮ ಅಕ್ಕ, ಬರೀ ಸೊಂಟದಿಂದ ಕೆಳಗಡೆ ವರ್ಡ್ಸೇ ಬರುತ್ತೆ.
ಹೌದು.
ನಮ್ಮ dboss ಇರೋ ಕ್ರೇಜ್ ಯಾರಿಗೂ ಇಲ್ಲ.
ತಕ್ಕಂತೆ ನಾವು ಎಲ್ಲ 2 ದಿನ 3 ದಿನಕ್ಕೆ ಮುಂಚೆನೆ ಧಾರವಾಡ ಹುಬ್ಳಿ ಕಡೆಯಿಂದ ಬರ್ತಾರಲ್ಲ.
ಮುಂಚೆನೆ ಬಂದಿರ್ತಾರೆ ಸರ್, ಅದ್ ಬಿಡಿ, ಪೊಲೀಸ್ ಹೊಡಿಯೋ ಏಟು ಕೇರ್ ಮಾಡದೆ ನಿಂತ್ಕೊಂಡು ಅವ್ರಿಗೊಂದ್ ಶೇಕ್ ಹ್ಯಾಂಡ್ ಕೊಡೋದ್ರಲ್ಲಿ ಇದೆಯಲ್ಲ ಮಜಾ ಅದು.
ಹೌದು. ಎಸ್, ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ನಾನು ನಿಮ್ಮ ಪ್ರೀತಿಯ murulisira. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಇವತ್ತು karabchandu. ಈ ಚಂದು ಅನ್ನೋ ಒಂದು ಹೆಸರು ಬಹಳ ಚೆನ್ನಾಗಿದೆ. ಕರಾಬ್ ಅನ್ನೋ ಒಂದು ಹೆಸರು ಹೇಗ್ ಬಂತು, ಅವರ ಹಿನ್ನೆಲೆ ಏನು, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಯಾವ್ಯಾವ ತರದಲ್ಲೆಲ್ಲ ಆಕ್ಟಿವಿಟೀಸ್ ಇದ್ರು, ಅದಾದ್ಮೇಲೆ ಇದ್ದಕ್ಕಿದ್ದಂಗೆ ದೂರ ಆಗಿದ್ದೇನಕ್ಕೆ, ಮತ್ತೇನೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಮತ್ತೆ ಬಂದಿರೋದಾದ್ರೂ ಏನಕ್ಕೆ, ಅವರ ಹಿನ್ನೆಲೆ ಏನು, ಮುನ್ನೆಲೆ ಏನು, ಅವರ ಕಷ್ಟ ಸುಖ ಇನ್ನೊಂದು ಮತ್ತೊಂದು ತಿಳ್ಕೊಳ್ಳೋ ವಿಚಾರಕ್ಕೆ ನಾವಿವತ್ತು ಅವರನ್ನ ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ವಿ. ಸೊ ಅದೇ ತರ ಪ್ರೀತಿಯಿಂದ ಅವರು ಕೂಡ ಆಹ್ವಾನನ ಸ್ವೀಕರಿಸಿ ಬಂದಿದ್ದಾರೆ. karabchandu ಅವರೇ, ನಮಸ್ತೆ.
ನಮಸ್ಕಾರ.
ಎಸ್ ಸರ್, ನಿಮ್ಮ ಪರಿಚಯ ಮಾಡ್ಕೊಳೋದು ಏನು ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ಆಸ್ it is ಅಂತ ಬಂದಾಗ ಪರಿಚಯ ಮಾಡ್ಕೋಬೇಕಾಗತ್ತೆ. ಸೊ ನಿಮ್ಮ ಪರಿಚಯ ಮಾಡ್ಕೊಂಡು ನಿಮ್ಮ ಹಿನ್ನೆಲೆ ಹೇಳೋದಾದ್ರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ karabchandu ಮಾತಾಡ್ತಾ ಇದ್ದೀನಿ. ನನ್ನ ಹಿನ್ನೆಲೆ ಅಂದ್ರೆ ನಾನು ಈ ಫೀಲ್ಡ್ಗೆ ಬಂದು ಒಂದು 8 ಇಯರ್ಸ್ ಆಯ್ತು.
ಓ,
ಅಂದ್ರೆ ಮ್ಯೂಸಿಕಲ್ಲಿ ಇತ್ತಲ್ಲ ಆ ಟೈಮಲ್ಲೇ ಬಂದಿದ್ ನಾನು.
ಹಾ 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 ಹಾ
ಇವಾಗೆಲ್ಲ ಇವಾಗ ಬಂದು ಬೆಳಗ್ಗೆ ಸ್ಟಾರ್ ಆದವರಲ್ಲ ನಾವು.
ಸ್ಟಾರ್ ಆದವರಲ್ಲ, ಹೌದೌದು.
ನಾವೊಂದು 8 ಇಯರ್ಸ್ ಕಷ್ಟವಿದ್ದೀನಿ, ತುಂಬಾ ಅನುಭವಿಸಿದೀನಿ. ಟ್ರೋಲ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಅನುಭವಿಸಿದೀನಿ.
ಹೌದು.
ಇವಾಗ ಏನಕ್ಕೆ ಸ್ವಲ್ಪ ದೂರ ಆಗಿದೆ ಅಂದ್ರೆ ಈ ಸೋಷಿಯಲ್ ಮೀಡಿಯಾದಿಂದ ತುಂಬಾ ಲೋ ಕೆಳಕ್ಕೆ ಇಳಿದ್ಬಿಟ್ಟಿದ್ದಾರೆ ಜನ.
ಹಾ, ಹೌದು.
ಏನ್ ಹಿಂಗ್ ಹಿಂಗ್ ಇದ್ ಮಾಡ್ತಾ ಇದ್ರೆ ಬರೀ ಬ್ಯಾಡ್ ವರ್ಡ್ಸ್ ಬರೋದು, ಅಮ್ಮ ಅಕ್ಕ, ಬರೀ ಸೊಂಟದಿಂದ ಕೆಳಗಡೆ ವರ್ಡ್ಸೇ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಈ ತರ ಇರ್ಬೇಕಾದ್ರೆ ನನ್ಗೊಂಥರ ಅನ್ಸ್ಬಿಡ್ತು. ಆಮೇಲೆ ಇನ್ನೊಂದ್ ಕಂಟೆಂಟ್ಸ್ ಗಳು ಸಿಗ್ತಾ ಇರಲಿಲ್ಲ. ಏನು ಇವಾಗ ಒಂದ್ ವಾಟರ್ ಬಾಟ್ಲ್ ಇಟ್ಕೊಂಡು ಕಂಟೆಂಟ್ ಮಾಡೋರು ಇದಾರೆ, ಒಂದ್ ಕ್ಯಾಪ್ ಇಟ್ಕೊಂಡು ಕಂಟೆಂಟ್ ಮಾಡೋರು ಇದಾರೆ.
ಇದ್ದಾರೆ.
ಅದನ್ ಜನ ತಗೊಂತಾರೆ ಹೊರತು ನಮ್ಮಂತ ಟ್ಯಾಲೆಂಟೆಡ್ ಎಲ್ಲಿ ನೋಡ್ತಾರೆ ಇವಾಗ?
100% ಸತ್ಯ. ಎಸ್, ಬಹಳ ಚೆನ್ನಾಗಿ ಹೇಳಿದ್ರಿ ನೀವು. ಅಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು ಇತ್ತೀಚಿನ ದಿನಮಾನಗಳಲ್ಲಿ ಒಳ್ಳೆ ತರದಲ್ಲೂ ಬಹಳ ಸುದ್ದಿ ಆಗ್ತಾ ಇರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲೇನೆ.
ಹೌದು ಹೌದು
ಅದೇ ತರದಲ್ಲಿ ಒಂಥರ ನಾಯಿ ಕೊಡೆಗಳ ತರ ಉಟ್ಕೊಂತಾ ಇರ್ತಕ್ಕಂಥದ್ದು ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು.
ಯಾವ ಮಟ್ಟದ ಒಂದು ಸೆನ್ಸೇಷನಲ್ ಕ್ರಿಯೇಟ್ ಆಗ್ತಾ ಇದೆ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಸುಮಾರು ಜನ ಯಾರ್ಯಾರು ಅವ್ರು ನೆನ್ನೆ ಯಾರು ಅಂತಾನೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಇವತ್ತಾಲೆ ನೋಡಿದ್ರೆ ನಾನು ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ, ಕಲೆಕ್ಟ್ ಆಗ್ರಿ, ಕನ್ನಡನೇ ಕರೆಕ್ಟ್ ಆಗಿ ಬರಲ್ಲ, ಕನ್ನಡ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಇದೀನಿ, ಬರ್ತಾ ಇದೀನಿ, ಬರಲ್ಲ.
ಈಗ ಮೊದ್ಲೆಲ್ಲ ಡಬ್ ಸ್ಮಾಶ್ ಎಷ್ಟು ಅದ್ಭುತವಾಗಿ ಬರೋದು, ಹೀರೋಗಳದು ಹೀರೋಯಿನ್ಗಳದು ತಗೊಂಡು.
ಹೌದು ಸರ್, ಆ ಟೈಮಲ್ಲಿ ನಿಮ್ಗೆ ಟ್ರೋಲ್ಸು ಕಮ್ಮಿ ಇತ್ತು, ಟ್ರೋಲ್ಸೇ ಇರ್ಲಿಲ್ಲ ಅವಾಗ.
ಅಲ್ವಾ? ಹಾ ಹಾ ಹ್ಮ್
ಜನ ಎಂಜಾಯ್ ಮಾಡೋರು, ಪ್ರತಿಯೊಂದು ಮಕ್ಕಳಿಂದಾನು ಹಿಡ್ದು ಮ್ಯೂಸಿಕ್ ಅಲ್ಲೇ ಇರ್ಬೋದು, ಟಿಕ್ ಟಾಕ್ ಎಂಜಾಯ್ ಮಾಡ್ತಾ ಇದ್ರು.
ಹೌದು ಹೌದು.
ಇನ್ಸ್ಟಾ ಅಂತ ಬಂದ್ಮೇಲೆ ತುಂಬಾ ಅಂದ್ರೆ ಬೆಳೆಯೋರ್ಗೆ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಇದನ್ನ
ಅಲ್ಲ, ಬೆಳೆಯೋರ್ಗೆ ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನೋದು ಎಷ್ಟು ಸತ್ಯವೋ, ಅರ್ಧಂಬರ್ಧ ಕೋತಿ ಚೇಷ್ಟೆ ಆಡುವಂತವ್ರಿಗೆ ಅದಕ್ಕೆ.
ಮಾಡೋರ್ಗೆ ಇನ್ನೂ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು.
ಎಸ್, ಈಗ ಕೆಲವೆಲ್ಲ ನೋಡ್ತಾ ಇದ್ದೀರಿ ತಾವು ಕೂಡ. ಅದನ್ನ ಇಡೋಣ, ಅದನ್ನ ಆಮೇಲೆ ಮಾತಾಡೋಣ.
ಓಕೆ ಓಕೆ,
ನಿಮ್ಮ ಹಿನ್ನೆಲೆ ಅಂದ್ರೆ ಈ ಒಂದು ಏನಂತಾರೆ, ಈ ಮ್ಯೂಸಿಕಲಿ ಆಗ್ಬೋದು, ಟಿಕ್ ಟಾಕ್ ಆಗ್ಬೋದು, ಅಥವಾ ಅದಕ್ಕಿಂತ ಹಿಂದೆ ಆಗ್ಬೋದು, ಈ ಒಂದು ಇದಕ್ಕೆ ಬರ್ಬೇಕು ಅನ್ನೋದು ಕಾರಣ ಸೋಷಿಯಲ್ ಮೀಡಿಯಾಗೆ ಬರ್ಬೇಕು ಅಥವಾ ಸಿನಿಮಾಗೆ?
ನಾನ್ ನಿಜ ಹೇಳ ಸರ್, ಇದಕ್ ಬರ್ಬೇಕು ಅನ್ನೋದೆಲ್ಲ ಏನು ಇಲ್ಲ. ನಾನು ಫಸ್ಟ್ ವಿಡಿಯೋ ಮ್ಯೂಸಿಕಲ್ ಮಾಡಿದ್ದು ನಮ್ಮ dboss ಅವ್ರದೇನೆ ಮಾಡಿದ್ದು, ಫಸ್ಟ್ ವಿಡಿಯೋ ಮಾಡಿದ್ದು.
ಹಾ
ಅದು ಏನಾಯ್ತು ಅಂದ್ರೆ ಬೆಳಗ್ಗೆ ಈ ಒಂದ್ 6 o'clock post ಮಾಡಿದ್ರೆ ಬೆಳಗ್ಗೆ ನೋಡಿದ್ರೆ ಅದು ಯಾವ ತರ ಹಿಟ್ಟಾಗಿತ್ತು ಅಂದ್ರೆ ಅದು ಬೈದಿದ್ದು ನಾನು.
ಹ್ಮ್ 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 ಹ್ಮ್
ಯಾರೋ ಒಬ್ರು ನಮ್ಮ dbossಗೆ ಆ ಟೈಮಲ್ಲೇನೆ ಬ್ಯಾಡ್ ವರ್ಡ್ಸ್ ಮಾತಾಡಿದ್ರು ಅಂತ.
ಹ್ಮ್
ಅವಾಗೆಲ್ಲ ನಮ್ಗೆ ಅಷ್ಟು ಇದ್ ಗೊತ್ತಿರಲಿಲ್ಲ, ಇವಾಗಿರುವಂತದ್ದೇನು ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಬಾಯಿ ಬಂದಂಗ್ ಬೈದ್ಬಿಟ್ಟಿದ್ದೆ ನಾನು ಅವ್ರಿಗೆ, ಏನ್ ನಮ್ ಬಾಸ್ ಹಿಂಗ್ ಮಾಡ್ತೀಯ ಹಂಗ್.
ಓಕೆ.
ಅದು ಬೆಳಗ್ಗೆ ಯಾವ ತರ ವೈರಲ್ ಆಗಿತ್ತು ಅಂದ್ರೆ ಹತ್ತತ್ರ 1M plus ಆಗ್ಬಿಟ್ಟಿತ್ತು.
ಓ, ಆಗಿನ ಲೆಕ್ಕಾಚಾರಕ್ಕೆ.
ನಾನು ಅವತ್ತಿಂದಾನೇ ಅನ್ಕೊಂಡೆ, ಓ ನಮ್ dboss ಅವ್ರಿಗೆ ಇಷ್ಟು ಫ್ಯಾನ್ಸ್ ಇದಾರ, ಈ ತರ ಕೈ ಹಿಡಿದಾರ, ಪರವಾಗಿಲ್ಲ ಏನಿಲ್ಲ, ಇವ್ರ ಹೆಸರು ಇಟ್ಕೊಂಡೆ ಹೋಗೋಣ ಮುಂದಕ್ಕೆ ಅಂದ್ಬಿಟ್ಟು ಅವತ್ತು ಸ್ಟಾರ್ಟ್ ಮಾಡಿದ್ ನಾನು.
ಹ್ಮ್ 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 ಎಸ್, ಅಂದ್ರೆ ನಿಮ್ಮ ಹಿನ್ನೆಲೆ ಮೊದಲು ನಿಮ್ಮ ಒಂದು ತಂದೆ ತಾಯಿ ಆಗ್ಬೋದು, ತಾವು ಬೆಳೆದು ಬಂದಂತ ರೀತಿ, ತಮ್ಮ ಒಂದು ಹುಟ್ಟೂರಾಗ್ಬೋದು, ಅಥವಾ ಈಗ ಏನ್ ಮಾಡ್ತಾರೆ?
ನಮ್ಮ ಹುಟ್ಟೂರು ನಂಜನಗೂಡು ಸರ್. ನಾನು ಹುಟ್ಟಿದ್ ನಂಜನಗೂಡಲ್ಲಿ.
ಓಕೆ, ಪಕ್ಕಾ ಮಂಡ್ಯ.
ನಾನು ಹುಟ್ಟಿದ್ ನಮ್ಮ ನಂಜನಗೂಡಲ್ಲೇನೆ, ನಮ್ಮೂರ್ ನಂಜನಗೂಡು.
ಹ್ಮ್ ಹ್ಮ್
ನಾನು ಹಾಸ್ಪಿಟಲ್ ಅಲ್ಲೆಲ್ಲ ನಾರ್ಮಲ್ ಡೆಲಿವರಿ, ಮನೆಯಲ್ಲೇ ಗಟ್ಟಿ ಮುಟ್ಟಿಯಾಗಿ ಹುಟ್ಟಿದೆ.
ಓಕೆ ಓಕೆ.
ನನ್ಗೆ ಒಂದು 5 ಇಯರ್ಸ್ ಇರ್ಬೇಕಾದ್ರೆ ನಮ್ ತಂದೆ ತಾಯಿ ಬೆಂಗಳೂರಿಗೆ ಬಂದ್ರು.
ಹ್ಮ್ Okay okay okay.
ಇವಾಗ ನನ್ 27 ಅಂದ್ರೆ ಒಂದು 20-21 ಇಯರ್ಸ್ ಆಯ್ತು ನಾವು ಬೆಂಗಳೂರಿಗೆ ಬಂದು.
ಹ್ಮ್ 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 ಹ್ಮ್
ನಮ್ ತಂದೆ ಬಂದ್ಬಿಟ್ಟು ಫಸ್ಟ್ ಫ್ರೂಟ್ ಬಿಸ್ನೆಸ್ ಮಾಡ್ತಾ ಇದ್ರು.
ವಾವ್, ಸೂಪರ್. ಹಾ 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 ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಅಂದ್ರೆ ಸ್ಟೇಟ್ ಇನ್ ಸ್ಟೇಟ್ಗೆ ಟ್ರಾನ್ಸ್ಫರ್ ಮಾಡೋದ್ ಮಾಡ್ತಾ ಇದ್ರು.
ಹಾ ಹಾ
ಅದು ಸ್ವಲ್ಪ ಲಾಸ್ ಆಯ್ತು. ಅದು ಜೊತೆಲಿರೋದ್ರಿಂದಾನೇ ಈ ತರ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಿ ಜೊತೆಲಿರೋ ಸ್ವಲ್ಪ ದ್ರೋಹ ಮಾಡಿದ್ರು.
ಹ್ಮ್ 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 ಓಕೆ.
ಅಲ್ಲಿಂದ ನೊಂದಿ ನಮ್ಮ ಅಪ್ಪ ಇಲ್ಲಿ ಕರ್ಕೊಂಡ್ ಬಂದ್ರು ಬೆಂಗಳೂರಿಗೆ.
ಹ್ಮ್ ಹ್ಮ್
ಬೆಂಗಳೂರಲ್ಲೂ ಒಂದು ಕ್ಲಿನಿಕ್ ಇಟ್ರು, ಅದೆಲ್ಲೂ ಇಲ್ಲ, ಬಸವನಗುಡಿ ಬಾಲಾಜಿ ಕ್ಲಿನಿಕ್.
ಹ್ಮ್ ಕ್ಲಿನಿಕ್ಕು. ಹಾ ಹಾ
ನಮ್ ಡ್ಯಾಡಿ ಡಿಗ್ರಿ ಮಾಡಿದ್ದಾರೆ, ಡಬಲ್ ಡಿಗ್ರಿ.
ಓಕೆ, ಅವ್ರದ್ದು ಮೆಡಿಕಲ್ ಇದೆಲ್ಲ.
ಎಲ್ಲ ಇದೆ, ಎಲ್ಲ ಮಾಡಿ ಅದನ್ನು ಅದ್ರಲ್ಲೂ ಇದ್ರು ನಮ್ ತಂದೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಅದು ಇಟ್ರು, ಅದನ್ನು ಪಾರ್ಟ್ನರ್ಶಿಪ್. ನಮ್ ತಂದೆಗೆ ಪಾರ್ಟ್ನರ್ ಅಲ್ಲಿ ತುಂಬಾ ನಂಬಿಕೆ ಇರೋದ್ರಿಂದ ಇಲ್ಲಿ ಬಂದ್ಮೇಲೆ ಪಾರ್ಟ್ನರ್ಶಿಪ್ ಕೈ ಇಕ್ಕಿದ್ರು.
ನಂಬಿಕೆ. ಹಾ,
ಅದು ಅವರು ದ್ರೋಹ ಮಾಡಿದ್ರು.
ಅಯ್ಯೋ ದೇವ.
ಅದಾದ್ಮೇಲೆ ನಮ್ ತಂದೆ ಆಟೋಗ್ ಬಂದ್ರು.
ಹ್ಮ್ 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 ಹ್ಮ್
ಆಟೋ ನಮ್ಗೆ ಕೈ ಬಿಡ್ಲಿಲ್ಲ ಸರ್, ನಿಜ ಹೇಳ್ತೀನಿ. ನಮ್ ತಂದೆ ಇವತ್ ನನ್ಗೂ ನನ್ನ ತಮ್ಮ ಜ್ಞಾನಿ ಅಂತ ಇದ್ದಾನೆ.
ಹ್ಮ್ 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 ಹ್ಮ್
ನಮ್ಮಿಬ್ರು ಇವತ್ತು ಈ ಸ್ಟೇಜಿಗೆ ತಂದಿದ್ದಾರೆ ಅಂದ್ರೆ ನಮ್ ತಂದೆ ತಾಯಿ ತುಂಬಾನೇ ಕಷ್ಟ ಬಿದ್ದಿದೆ.
ಓಕೆ, ಲೈಕ್ ಓಕೆ, ಮ್ಯೂಸಿಕಲಿಯಲ್ಲಿ ಎಲ್ಲನ ಬಹಳ ಫೇಮಸ್ ಆಗಿದ್ರಿ, ನಾವು ಕೂಡ ನೋಡಿದ್ದೇವೆ. ಅದಾದ್ಮೇಲೆ ಟಿಕ್ ಟಾಕು, ಇನ್ಸ್ಟಾಗ್ರಾಮ್ ಅಂತ ಬಂದಾಗ್ಲೂ ಬಹಳ ಟ್ರೆಂಡಿಂಗ್ ಅಲ್ಲೇ ಇದ್ದಂಥವ್ರು. ಸೊ ಅಷ್ಟು ಟ್ರೆಂಡಿಂಗ್ ಅಲ್ಲಿ ಇದ್ದಂಥವ್ರು ಇದ್ದಕ್ಕಿದ್ದಂಗೆ ಎಕ್ಸಿಟ್ ಆಗ್ಬಿಡ್ತೀರಿ ತಾವು.
ಏನು ನನಗೆ ಒಂಥರ ಆಗೋಯ್ತು ಸರ್, ಮಾಡಬಾರ್ದು ಅನ್ಸ್ಬಿಡ್ತು ಸ್ವಲ್ಪ ದಿವಸ.
ಹ್ಮ್ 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 ಹ್ಮ್. ಅಂದ್ರೆ ಏನಾದ್ರೂ ಬೇರೆ ಪರ್ಸನಲ್ ವಿಷಯಗಳಿಂದನಾ?
ಪರ್ಸನಲ್ ಇಶ್ಯೂಸ್ ಅಂದ್ರೆ ಸರ್, ನಾನು ಫಸ್ಟ್ ನನ್ನ ಫ್ಯೂಚರ್ ಅಲ್ಲೇ ನಾನು ಫಸ್ಟ್ ಲವ್ ಅಂತ ಒಂದ್ ಮಾಡಿದೆ, ಹೆಸರು ಬೇಡ, ತುಂಬಾ ಚೆನ್ನಾಗಿತ್ತು ಎಲ್ಲಾನು.
ಹ್ಮ್ ಹ್ಮ್ ಹ್ಮ್
ಅದ್ ಯಾವ ಲೆವೆಲ್ ನನ್ಗೆ ಡಿಪ್ರೆಷನ್ ಕರ್ಕೊಂಡು ಹೋಗ್ಬಿಡ್ತು ಅಂದ್ರೆ ನನ್ಗೆ ಏನ್ರ ಮೇಲೆ ಇಂಟ್ರೆಸ್ಟ್ ಇಲ್ದ್ರೆ ಹೆಂಗ್ ಮಾಡ್ಬಿಡ್ತು.
ಹ್ಮ್
ನನಗ್ ಬಂದಿದ್ದು ಇದ್ರಿಂದಾನೆ, ಇನ್ಸ್ಟಾ ಇಂದಾನೆ ಬಂದಿರೋದು, ಟಿಕ್ ಟಾಕ್ ಇಂದಾನೆ ನನಗೆ ಪರಿಚಯ ಆಗಿರೋದು ಆ ಹುಡುಗಿ.
ಹ್ಮ್ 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 ಹ್ಮ್
ಇವತ್ತು ಅದರಿಂದಾನೇನೆ
ಹ್ಮ್ ಹ್ಮ್ ಹ್ಮ್
ನನ್ಗೆ ಮಾಡಕ್ ಇಂಟ್ರೆಸ್ಟೇ ಬರ್ಲಿಲ್ಲ, ಆ ತರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್. ಎಸ್ ಸರ್, ಅದೇ ಹೇಳ್ತಾ ಇದ್ರಿ ತಾವು, ಸಿನಿಮಾ ಫೀಲ್ಡ್ ಆಗ್ಬೋದು ಅಥವಾ ಏನು ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಆಗ ಒಂಥರ ಚೆನ್ನಾಗಿತ್ತು, ಬಹಳ ಸುಂದರವಾಗಿತ್ತು ಸೋಷಿಯಲ್ ಮೀಡಿಯಾ ಅನ್ನೋದು.
ಅದು ಯಾವ ತರ ಇನ್ಸ್ಪಿರೇಷನ್ ಆಗಿತ್ತು ಅಂದ್ರೆ ಸರ್, ನನಗೆ ಮ್ಯೂಸಿಕಲ್ಲಿ ಆಗಿರ್ಬೋದು, ಟಿಕ್ ಟಾಕ್ ಆಗಿರ್ಬೋದು, ಇವಾಗ ಇನ್ಸ್ಟಾ ಪ್ರೆಸೆಂಟ್ ಆಗಿರ್ಬೋದು, ಒಂದು ಒಳ್ಳೆ ಟ್ಯಾಲೆಂಟ್ ಸಿಕ್ಕಿತ್ತು, ಒಂದೊಳ್ಳೆ ಸ್ಟೇಜು ನನ್ಗೆ ಬೇಕಾಗಿತ್ತು ಅಂತ ನಾನು ತುಂಬಾ ಓಡಾಡ್ಬೇಕಾದ್ರೆ ಒಂದು ಚಾನ್ಸ್ ಸಿಕ್ತು.
ಹ್ಮ್ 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 ಹ್ಮ್
ಫಿಲಮ್ ಹೆಸರು ಬೇಡ, ನನ್ಗೆ ಯಾವ ತರ ಮಾಡ್ಬಿಟ್ರಂದ್ರೆ, ಸೇರ್ಸ್ಕೋತೀನಿ ಸೇರ್ಸ್ಕೋತೀನಿ, ನೀನ್ ಎಲ್ಲ ಲುಕ್ ವೈಸ್ ಚೆನ್ನಾಗಿದ್ಯಾ, ಚೆನ್ನಾಗಿ ಮಾತಾಡ್ತೀಯ ಅಂತೆಲ್ಲ ಹೇಳಿ 2 days 3 days ಆದ್ಮೇಲೆ ಆ ಜಾಗಕ್ಕೆ ಬೇರೆಯವ್ರನ್ನ ಹಾಕ್ಬಿಟ್ರು.
ಹ್ಮ್ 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 ಓಕೆ.
ಅವಾಗ ಏನ್ ಅನ್ಸ್ಬಿಡ್ತದೆ ನನ್ಗೆ, ಥೂ ಈ ತರನು ಇರ್ತಾರ ಜನ, ಟ್ಯಾಲೆಂಟ್ ಇರೋರ್ಗೆ ಏನೂ ಇಲ್ಲ, ಬೇಕಾಗಿಲ್ಲ ಅಂದ್ಬಿಟ್ಟು ನಾನು ಅದರಿಂದ ದೂರ ಇದ್ದೆ.
ಹ್ಮ್ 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 ಓಕೆ. ಅದಾದ್ಮೇಲೆ ಇದರಲ್ಲಿ ತುಂಬಾ ಫೇಮಸ್ ಆಗಿದ್ರಿ. ಬೇರೆ ಯಾವ್ದಾದ್ರು ಆಫರ್ಗಳು ಅಂದ್ರೆ ಓಕೆ, ಅದೊಂದು ಸಿನಿಮಾ ಆಯ್ತು, ಅದನ್ ಬಿಟ್ಟು ಬೇರೆ ಯಾವ್ದಾದ್ರು ಆಫರ್ಸ್ಗಳು ಅಂತ?
ಆಫರ್ಸ್ ಅಂದ್ರೆ ಶಾರ್ಟ್ ಫಿಲಮ್ಸ್ಗೆ ಚಿಕ್ಕ ಪುಟ್ಟ ಕರಿತಾ ಇದ್ರು.
ಹಾ,
ನಾವು ಬೆಳೆದ್ ಬಂದ ರೀತಿಗೆ ನನ್ಗೆ ಚಿಕ್ಕ ಪುಟ್ಟ ಮಾಡೋದಕ್ಕೆ ಇಷ್ಟ ಇರ್ಲಿಲ್ಲ.
ಹೌದು, ಬರ್ಬೇಕು.
ಬಂದ್ರೆ ಒಂದ್ ದೊಡ್ಡ ಸ್ಕ್ರೀನ್ ಅಲ್ಲಿ ಬರ್ಬೇಕು ಅಂತ ಒಂದ್ ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅದೇ ನಿರಾಸೆ ಆಗೋಯ್ತಲ್ಲ ಆ ಟೈಮಲ್ಲಿ ಅನ್ಬಿಟ್ಟು ನನ್ಗೆ ಚಿಕ್ಕ ಪುಟ್ಟ ಅದಕ್ಕೆ ಹೋಗಕ್ಕೆ ಇಂಟ್ರೆಸ್ಟ್ ಬರ್ಲಿಲ್ಲ
ಓಕೆ. ಎಸ್ ಸರ್. ಇನ್ನು ಇದ್ದಕ್ಕಿದ್ದಂಗೆ ಅಂದ್ರೆ ನಿಮ್ಮ ಒಂದು ಲವ್ ಡಿಪ್ರೆಷನ್ ಇಂದ ಎಲ್ಲಾನು ಕೂಡ ತ್ಯಜಿಸಿ ಬಂದ್ರಿ. ಇವತ್ತಿನ ದಿನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡ್ತಾ ಇದ್ದೀರಿ, ಒಂದು ಪ್ರಮೋಷನ್ಗೆ ಅಂತ ಬಂದಾಗ್ಲೇ 15ರಿಂದ 20,000 ರೂಪಾಯಿ ತಗೊಳ್ತಾರೆ. ಅದೇ ನಿನ್ನೆ ಮೊನ್ನೆ ಬಂದಂತವ್ರೇನೆ 15ರಿಂದ 20,000, 30,000 ರೂಪಾಯಿವರೆಗೂ ಪ್ರಮೋಷನ್ಸ್ ತಗೊಂಡು.
ಸರ್. ಇವತ್ತು ಇನ್ಸ್ಟಾಗ್ರಾಮ್ ಅಂದ್ರೆ ವಿಡಿಯೋ ಕ್ರಿಯೇಟ್ ಮಾಡೋರ್ಗೆಲ್ಲ, ದುಡ್ಡು ಮಾಡೋರ್ಗೆ ಇನ್ಸ್ಟಾಗ್ರಾಮ್,
ಹ್ಮ್ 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 ಹ್ಮ್.
ದುಡ್ಡು ಮಾಡೋರ್ಗೆ
ಅಲ್ಲ, ನೀವು ಅವತ್ತಿನಿಂದನೂ ಆ ಡಿಪ್ರೆಷನ್ ಅನ್ನೋದನ್ನ ಪಕ್ಕಕ್ಕಿಟ್ಟು ನೀವು ಅವತ್ತಿನಿಂದನೂ ಮಾಡ್ತಾ ಬಂದಿದ್ದಿದ್ರೆ.
ಸರ್. ಅದನ್ನ ಯಾಕೆ ಇಟ್ಟೆ ಅಂತಾನು ಕೇಳ್ತೀನಿ ಕೇಳಿ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಏನಕ್ ಮರ್ತೆ ಅಂದ್ರೆ, ಅದಾದ್ಮೇಲೆ ನಂಗೊಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರು.
ಓಕೆ.
ನನ್ಗೆ ಅವರಿಂದಾನೇ ಚೇಂಜ್ ಆಗಿದ್ದು, ನನ್ನ ಲೈಫೇ ಅರ್ಧ ಚೇಂಜ್ ಆಯ್ತು.
ಹ್ಮ್. ಓಕೆ.
ತುಂಬಾ ಸಪೋರ್ಟ್ ಆಗಿರ್ತಾರೆ.
ಹ್ಮ್ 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 ಹ್ಮ್.
ನನ್ನ ವೈಫ್ ಏನೇ ನನ್ಗೆ ಇವಾಗ ರೀಸೆಂಟ್ ಆಗಿ 2 months ಆಯ್ತು ಮದುವೆ ಆಗಿ.
ವಾವ್. ಅಂದ್ರೆ love cum arrange.
Love come arrange 5 years ಆಯ್ತು.
ಹ್ಮ್ ಹ್ಮ್. ಓಕೆ.
ಅವ್ರ ಹೆಸರು ಡಾಕ್ಟರ್ ರಂಜಿನಿ ಅಂತ, ಅವ್ರ ಆಕ್ಯುಪಂಚರ್ ಡಾಕ್ಟರ್.
ಹ್ಮ್.
ಸೂಜಿ ಚಿಕಿತ್ಸೆ, ಜನಕ್ಕೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ, ಸೂಜಿ ಚಿಕಿತ್ಸೆ ಅಂತ ಹೇಳ್ತಾರೆ ಅದನ್ನ, ಚೈನೀಸ್ ಇದದು.
ಓಕೆ ಓಕೆ. ಹ್ಮ್ ಹ್ಮ್. ಓಕೆ.
ಅದ್ರಲ್ಲಿ ಅವ್ರದ್ದು ಕ್ಲಿನಿಕ್ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನನಗೆ ಬೆನ್ನೆಲುಬಾಗಿ ಅವರೇ ಇರೋದು. ನನ್ನ ತಂದೆ ತಾಯಿ ಇದ್ದಾರೆ, ನನ್ನ ತಮ್ಮ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಏನೇ ಆದ್ರೂ ಸರ್, ಫ್ರೆಂಡ್ಸ್ ಒಂದ್ 2-3 ಸೆಲೆಕ್ಟೆಡ್ ಇಟ್ಕೊಂಡಿನಿ ಬಿಟ್ರೆ ಇನ್ಯಾರನ್ನೂ ಇಟ್ಕೊಂಡಿಲ್ಲ ಜಾಸ್ತಿ ನಾನು.
ಹ್ಮ್ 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 ಹ್ಮ್. ಓಕೆ.
ಓಕೆ, ಅಂದ್ರೆ ನಿಮ್ಮ ಧರ್ಮ ಪತ್ನಿಯೇ ತಮ್ಗೆ ಒಂದ್ ಲೆಕ್ಕಾಚಾರದಲ್ಲಿ ಬೆನ್ನೆಲುಬಾಗಿ ಇವತ್ತಿನ ದಿನಕ್ಕೆ ಸಾಗಿಸ್ತಾ ಇದ್ದಾರೆ.
ತುಂಬಾ. ಹೌದು ಹೌದು, ಇವತ್ಕೂನು.
ಮತ್ತೆ ಅವತ್ತಿನ karabchandu ಹೌದು ಕಣ್ರಿ, ಇದೊಂದು ಕೇಳೋದ್ ನನ್ ಮರ್ತೆ. karabchandu ಹೆಂಗ್ ಬಂತಿದು ಹೆಸರು?
ಸರ್, ಇದ ರಿಲ್ಸ್ ಕೊಟ್ರೆ ನಗು ಬರುತ್ತೆ. ಯಾಕಂದ್ರೆ ನೀವ್ RX ಸರಿ ಫಿಲಂ ನೋಡಿದೀರಾ, ಅದ್ರಲ್ಲಿ ಒಂದ್ ಸೀನ್ ಬರುತ್ತೆ.
ಹೌದು. ಹಾ,
ದುನಿಯಾ ವಿಜಯ್ ಅವ್ರನ್ನ ಎನ್ಕ್ವೈರಿಗೆ ಅಂತ ಕರ್ಕೊಂಡೋಗಿ 4 ಜನ ನಿಲ್ಲಿಸ್ತಾರೆ.
ಓಕೆ.
ಅದ್ರಲ್ಲಿ ಅವ್ರ ಪೊಲೀಸರು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಒಂದ್ ಟೈಟ್ಲ್ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಆದ್ರೆ RX ಸೂರಿ ಅವ್ರಿಗೆ ಖಡಕ್ ಮೀಟ್ರು ಖರಾಬ್ ಇದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಖಡಕ್ ಇಟ್ಟಿದ್ರು ಖರಾಬ್ ಯಾರು ಇಟ್ಟಿಲ್ವಲ್ಲ, ಇದನ್ನ ಇಡೋಣ ಇಟ್ಬಿಟ್ಟು ನೋಡೋಣ ಅಂತ ಹೋದೆ.
ಹ್ಮ್
ಅವತ್ತಿಂದ
ಅಂದ್ರೆ ನೀವೇ ಅದನ್ನ ಇಟ್ಕೊಂಡಂತದ್ದು ಇನ್ಸ್ಪೈರ್ ಆಗಿ
ನಾನೇ ಇಟ್ಕೊಂಡಿದ್ದೆ ಸರ್. ನನ್ಗೆ ಯಾರು ನನ್ಗೆ ಏನು ಹೇಳಿಲ್ಲ. ನನಗನ್ಸ್ತು ಅವಾಗ ಮೈಂಡ್ ಸೆಟ್ ಅಲ್ಲಿ ಇಕ್ಕೋಬೇಕು ಅಂತ ಅನ್ಸ್ತು, ಇಕ್ಕೊಂಡೆ. ಅದು ಇವತ್ತು ಈ ತರ ಬ್ರ್ಯಾಂಡ್ ಆಗುತ್ತೆ, ಇವತ್ತು ಎಲ್ಲೇ ಹೋದ್ರು ಒಂದ್ 10 ಜನ ಗುರ್ತಿಸ್ತಾರೆ ಅಂದ್ರೆ ಆ ಹೆಸರು ತುಂಬಾ ವ್ಯಾಲ್ಯೂ ಇದೆ.
ಓಕೆ, RX ಸೂರಿಯಿಂದ ಇನ್ಸ್ಪೈರ್ ಆಗಿ ತಾವು ಇದನ್ನ ಮಾಡಿದ್ರಿ.
ಹೌದೌದು,
ಇವತ್ತಿನ ದಿನಕ್ಕೆ ದುನಿಯಾ ವಿಜಯ್ ಅವ್ರ ಕಣ್ಣಿಗೆ ನೀವು ಇನ್ನೂ ಕಾಣಿಸಿಲ್ವಲ್ಲ ಅನ್ನೋದೇ ನನಗೆ ವಿಪರ್ಯಾಸ.
ಗೊತ್ತಿಲ್ಲ ಸರ್ ಅದು.
ಅಥವಾ ಇಲ್ಲ, ದುನಿಯಾ ವಿಜಯ್ ಅವರು ಅಂತ ಬಂದಾಗ ಹೊಸೊಬ್ರುಗಳಿಗೆ ಅಥವಾ ಹಿಂಗಿರೋರ್ಗೆ ನನ್ನ ಮಗನ್ ನುಗ್ಗಿ ಕರ್ಕೊಂತಾರ ಅವರು, ಎಲ್ಲಿದೆಯಾ ಚಿನ್ನಪ್ಪ ಅಂತ ಅವರೇ ಹುಡುಕಿ.
ಇಲ್ಲ, ಅವರು ಕರ್ಕೋತಾರ ಅವರು.
ಯಾಕೆಂದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಆಕ್ಟಿವ್ ಇದಾರೆ ಅವರು, ದುನಿಯಾ ವಿಜಯ್ ಅವರು.
ಹೌದೌದು, ಅವರು
ಸೊ ಅಂತವ್ರು ಯಾರಾದ್ರೂ ಇದ್ರೆ ಖಂಡಿತವಾಗಿ ಅಂತವ್ರಿಗೊಂದು ಆಫರ್ ಕೊಡ್ತಾ ಇರ್ತಾರೆ.
ಇಲ್ಲ ಕೊಡ್ತಾರೆ. ಅವ್ರ ಕಣ್ಣಿಗೆ ಬಿದ್ದಿಲ್ವೇನೋ, ನಾನು ಬೀಳ್ಬೋದೇನೋ, ನೋಡೋಣ.
May be may be may be. ಎಸ್, ಅದಾದ್ಮೇಲೆ ಇನ್ನು darshan ಅವರ ವಿಚಾರಕ್ಕೆ ಅಂತ ಬರ್ತೇನೆ ನಾನು.
ಓಕೆ.
darshan ಅವರ ಅಭಿಮಾನಿ ಹಾಗೆ ತಾವು ಯಾವ ಒಂದು ಇದರಲ್ಲಿ ಅಭಿಮಾನಿ ಆದಂತವ್ರು darshan ಅವ್ರಿಗೆ ಯಾವ ತರ?
ಸರ್, ನಾವ್ ಇವತ್ತಿಗೂ ಹೇಳ್ತೀನಿ, ಅವ್ರ ಫಿಲಮ್ ನಾನು ಅಭಿಮಾನಿ ಅಲ್ಲ, ಅವ್ರ ಫಿಲಮ್ಸ್ ನಾನು ಅಭಿಮಾನಿನೇ ಅಲ್ಲ.
ಹ್ಮ್ ಹ್ಮ್
ಅವ್ರ ದಾನ ಧರ್ಮ, ಅವ್ರು ಮಾಡೋ ಒಳ್ಳೆ ಕೆಲ್ಸಕ್ಕೆ ಇವತ್ಕೂ ನಾನು ಅಭಿಮಾನಿ.
ಹ್ಮ್ ಹ್ಮ್ ಓಕೆ,
ನಾ ಇವಾಗ ಹೇಳ್ತಾರೆ, ಓ ಫಿಲಮ್ ನೋಡು ಅಭಿಮಾನಿ ಅಂತ. ನಾವು ಫಿಲಮ್ ನೋಡು ಆಗಿದ್ರೆ ನಾನು ಇವತ್ತು ಅಭಿಮಾನಿನೇ ಅಲ್ಲ ಅನ್ಬಿಡ್ತಾ ಇದ್ದೆ. ಯಾಕಂದ್ರೆ ನಾ ಫಿಲಮ್ಗೆ ಸೀಮಿತ ಆಗ್ಬಿಡ್ತಾ ಇದ್ದೆ.
ಹೌದು ಹೌದು, ಸೀಮಿತ ಆಗ್ಬಿಡ್ತಾ ಇದ್ವಿ.
ಅವ್ರ ದಾನ ಧರ್ಮ ಕೊರೋನಾ ಟೈಮಲ್ಲಿ ಎಂತೆಂತ ದಾನ ಧರ್ಮಗಳು ಮಾಡಿದ್ದಾರೆ, ಯಾರು ಮಾಡಿಲ್ದೇ ಇರುವಂತದ್ದೆಲ್ಲ ಮಾಡಿದ್ದಾರೆ.
ಮಾಡಿಲ್ದೇ ಇರೋದೆಲ್ಲ ಮಾಡಿದ್ದಾರೆ.
ಅವ್ರೊಂದ್ ಕರೆ ಕೊಟ್ಟಿದ್ದಕ್ಕೆ ಎಷ್ಟು ಅನಾಥಾಶ್ರಮಗಳಿಗೆ ಅಂತ ಟೈಮಲ್ಲಿ ಊಟಗಳು ಸಿಕ್ಕಿದೆ. ಯಾರಂತಾರೆ ಸರ್ ಈಗಿನ ಇದ್ರಲ್ಲಿ ಬರ್ಡೇಗೆ ನೀನ್ ಕೇಕ್ ತರ್ಬೇಡ, ಕೇಕ್ ತಂದ್ರೆ ವೇಸ್ಟ್ ಆಗುತ್ತೆ, ಏಯ್ ನನ್ಗೆ ಕಟೌಟ್ಗೆ ಹಾಲ್ ಹಾಕ್ಬೇಡ, ಹಾಲ್ ವೇಸ್ಟ್ ಆಗುತ್ತೆ, ಅದನ್ನೇ ಒಬ್ರು ಮಕ್ಳು ಕೊಡು.
ಮತ್ತೆ ಪ್ರಾಣಿ ಪಕ್ಷಿಗಳಿಗೆ
ಆ ಮನ್ಸ್ ಯಾರಿಗ್ ಬರುತ್ತೆ ಸರ್?
ಅಲ್ವಾ? ನೀವು ನಮ್ಮ ಇದ್ರಲ್ಲಿ ಅಂತ ನೋಡಿದಾಗ ಬರ್ಡೇ ಮಾಡ್ತೀವಿ ಅಂತ ಅಂದಾಗ ಅಭಿಮಾನಿಗಳಿಗೆ ಮನಸ್ಸನ್ನ ನೋವಿಸ್ದೇನೆ ಎಲ್ಲರೂ ಕೂಡ ಇದನ್ ಮಾಡ್ತಾರೆ. ಆದ್ರೆ darshan ಅವ್ರು ಹೆಚ್ಚಿನ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅನ್ನೋ ತರಕ್ಕೆ.
ಸರ್ ಇವತ್ಕೂನು ಅವ್ರು ಏನೇ ಮಾಡಿದ್ರು ನೀವು ಅವ್ರ ಬರ್ಡೇ ದಿವಸ ಅವ್ರ ಮನೆ ಹತ್ರ ನೋಡಿ ಸರ್, ಆ ಕ್ರೇಜು ನಮ್ ಕನ್ನಡ ಇಂಡಸ್ಟ್ರಿಲಿ ಯಾರಿಗೂ ಇಲ್ಲ.
ಹೌದು ಹೌದು, ಅವ್ರವ್ರ ತಕ್ಕಂತೆ.
ಇದೆ ಅವ್ರವ್ರ ತಕ್ಕನಂಗಿದೆ, ಆದ್ರೆ ನಮ್ಮ dboss ಇರೋ ಕ್ರೇಜ್ ಯಾರಿಗೂ ಇಲ್ಲ.
ಎಲ್ಲ 2 ದಿನ 3 ದಿನಕ್ಕೆ ಮುಂಚೆನೆ ಧಾರವಾಡ ಹುಬ್ಳಿ ಕಡೆಯಿಂದ ಬರ್ತಾರಲ್ಲ.
ಮುಂಚೆನೆ ಬಂದಿರ್ತಾರೆ ಸರ್. ಅದ್ ಬಿಡಿ, ಪೊಲೀಸ್ ಹೊಡೆಯೋ ಏಟು ಕೇರ್ ಮಾಡದೆ ನಿಂತ್ಕೊಂಡು ಅವ್ರಿಗೊಂದ್ ಶೇಕ್ ಹ್ಯಾಂಡ್ ಕೊಡೋದ್ರಲ್ಲಿ ಇದೆಯಲ್ಲ ಮಜಾ, ಅದು ನೀವ್ ನಂಬ್ತೀರಲ್ಲ.
ಹೌದು ಹೌದು. ಹ್ಮ್
ಇಲ್ಲ, ನನ್ನ ಲೈಫ್ ಅಲ್ಲೇ ಫಸ್ಟ್ ಟೈಮ್ ಅಂದ್ರೆ ಒಂದು 7 ಇಯರ್ಸ್ ಬ್ಯಾಕ್ ನಾನು ಅವ್ರನ್ನ ಮೀಟ್ ಆಗಿದ್ದು.
ಹ್ಮ್ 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 ಹ್ಮ್
ಒಂದೇ ಟೈಮು ಅವ್ರನ್ನ ಮೀಟ್ ಆಗಿದ್ದು. ಇವತ್ತರೆಗೂ ನಾನು ಮೀಟ್ ಆಗಿಲ್ಲ ಅವ್ರನ್ನ.
ಓಕೆ.
ಯಾಕಂದ್ರೆ ಮೀಟ್ ಆಗೋ ಚಾನ್ಸಸ್ ಸಿಕ್ಕಿದ್ರು ನಾನು ಮೀಟ್ ಆಗಿಲ್ಲ. ಯಾಕಂದ್ರೆ ಮೀಟ್ ಆಗ್ತಾ ಇದ್ರೆ ಅವ್ರ ಮೇಲೆ ಪ್ರೀತಿ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ ಕಮ್ಮಿ ಆಗ್ತಾ ಬರುತ್ತೆ.
ನಮ್ಗೆ ಪ್ರೀತಿ ಕಮ್ಮಿ ಆಗ್ಬಾರ್ದು.
ಹ್ಮ್
ಯಾವಾಗ ಒಂದ್ ಟೈಮ್ ಎಲ್ಲೋ ದೇವ್ರು ಯಾವಾಗ ಒಂದ್ ಟೈಮ್ ಅನ್ಎಕ್ಸ್ಪೆಕ್ಟೆಡ್ ಸಿಕ್ತಾಗ ಇಲ್ಲ ಮಾತಾಡಿಸ್ಬೋದು, ಇಲ್ಲ ಒಂದ್ ಫೋಟೋ ತಗೋಬಹುದು ಅಷ್ಟೇ.
ಓಕೆ.